ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ನಾವು ಇಂದಿನ ವಿಡಿಯೋಗಳಲ್ಲಿ ಯಾವ ಯಾವ ತಂಡದಲ್ಲಿ ಯಾರ್ಯಾರು ರಿಟೈನ್ ಆಗ್ತಾರೆ ಅಂತ ತಿಳ್ಕೊಂಡಿದ್ದಿ. ಈ ಬಾರಿ ನಾವು
ಒಂದು ವಿಶಿಷ್ಟ ತಂಡದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ.
ಈ ಒಂದು ವಿಡಿಯೋದಲ್ಲಿ ಪಂಜಾಬ್ ಕಿಂಗ್ಸ್ ತಂಡದ ರಿಟೆನ್ಷನ್ ಯಾರ್ಯಾರು ಆಗ್ತಾರೆ ಅಂತಕ್ಕಂಥ ವಿಷಯದ ಬಗ್ಗೆ ಚರ್ಚಿಸೋಣ ಬನ್ನಿ. ಬಂಧುಗಳೇ, ನಮಗೆಲ್ಲರಿಗೂ ಗೊತ್ತಿದೆ, ಎರಡು ಸಾವಿರದ ಇಪ್ಪತ್ತೈದರ ರನ್ನರ್ ಅಪ್ ಆದಂತಹ ಪಂಜಾಬ್ ಕಿಂಗ್ಸ್ ತಂಡದಲ್ಲಿ ನಾಯಕ ಶ್ರೇಯಸ್ ಅಯ್ಯರ್ ಹಂಡ್ರೆಡ್ ಪರ್ಸೆಂಟ್ ರಿಟೆನ್ಷನ್ ಆಗ್ತಾರೆ. ಯಾಕೆಂದರೆ ಇವರು ಭಾರತ ತಂಡದಲ್ಲೂ ಕೂಡ ಅತ್ಯುತ್ತಮವಾಗಿ ಆಡಿದ್ದಾರೆ. ಹಾಗೆಯೇ ತಂಡವನ್ನು ಫೈನಲ್ಗೆ ಕೊಂಡೊಯ್ದು ರನ್ನರ್ ಅಪ್ ಮಾಡುವಲ್ಲಿ ಇವರ ಪಾತ್ರ ಬಹುಮುಖ್ಯವಾಗಿದೆ. ಉತ್ತಮ ನಾಯಕತ್ವ ಗುಣವನ್ನು ಹೊಂದಿರುವ ಶ್ರೇಯಸ್ ಅಯ್ಯರ್ ಅತ್ಯಂತ ಉದ್ದವಾದ ಹಿಟ್ಗಳನ್ನು ಹೊಡೆಯಬಲ್ಲ, ಒಬ್ಬ ಫಿನಿಶಿಂಗ್ ಟಚ್ ನೀಡಬಲ್ಲಂತಹ ಆಟಗಾರನಾಗಿದ್ದು ತಂಡಕ್ಕೆ ಸಮಯೋಚಿತತ್ವವನ್ನು ಒದಗಿಸೋದ್ರಿಂದ ಇವರ ಆಯ್ಕೆ ಬಹುತೇಕ ಖಚಿತವಾಗಿದ್ದು ಇವರು ರಿಟೈನ್ ಆಗೋದ್ರಲ್ಲಿ ಯಾವುದೇ ಡೌಟ್. ಎರಡನೇ ಆಟಗಾರ ಪ್ರಭ್ಸಿಮ್ರನ್ ಸಿಂಗ್. ಖಂಡಿತವಾಗಿಯೂ ಪ್ರಭ್ಸಿಮ್ರನ್ ಸಿಂಗ್ ಅವರ ಅದ್ಭುತವಾದಂತಹ ಓಪನಿಂಗ್ ಹಾಗೆಯೇ ಅದ್ಭುತವಾದ ಬ್ಯಾಟಿಂಗನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಗಮನಿಸಿದ್ದೇವೆ. ಹಾಗಾಗಿ ಖಂಡಿತವಾಗಿ ಇವರು ರಿಟೈನ್ ಆಗ್ತಾರೆ. ಮೂರನೇ ಆಟಗಾರ ನಮ್ಮ ಭಾರತೀಯ ತಂಡದ ವೇಗದ ಬೌಲರ್ ಆದಂಥ ಅರ್ಷದೀಪ್ ಸಿಂಗ್. ಅರ್ಷದೀಪ್ ಸಿಂಗನ್ನು ಕೂಡ ಖಂಡಿತವಾಗಿ ಇವರು ರಿಟೆನ್ಷನ್ ಮಾಡ್ಕೊತಾರೆ ಅಂತ ಹೇಳ್ಬೋದು. ನಾಲ್ಕನೇ ಆಟಗಾರ ಯಾರಪ್ಪ ಅಂದರೆ ಶಶಾಂಕ್ ಸಿಂಗ್. ಶಶಾಂಕ್ ಸಿಂಗನ್ನು ಖಂಡಿತವಾಗಿಯೂ ಇವರು ರಿಟೈನ್ ಮಾಡ್ಕೊತಾರೆ. ಇವರು ಕೂಡ ಅದ್ಭುತ ಬ್ಯಾಟಿಂಗನ್ನು ಆಡಿರೋದ್ರಿಂದ ಇವರನ್ನು ರಿಟೈನ್ ಮಾಡ್ಕೊಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಬಂಧುಗಳೇ. ಐದನೇ ಆಟಗಾರ ಮತ್ತಾರು ಅಲ್ಲ, ನಮ್ಮ ಆರ್ ಸಿ ಬಿಯ ಮಾಜಿ ಸ್ಪಿನ್ನರ್ ಯುಜ್ವೇಂದ್ರ ಚಹಲ್. ಅದ್ಭುತ ಬೌಲಿಂಗ್ ಮ್ಯಾಜಿಕ್ ಇರೋದ್ರಿಂದ ಇವರನ್ನು ಕೂಡ ರಿಟೈನ್ ಮಾಡ್ಕೊಳೋದು ಪಕ್ಕ. ಹಾಗೆಯೇ ನಂತರದ ಆಟಗಾರ ಪ್ರಿಯಾಂಶ್ ಆರ್ಯ. ಪ್ರಿಯಾಂಶ್ ಆರ್ಯ ಯುವ ಆಟಗಾರ, ಅದ್ಭುತವಾದಂತಹ ಭರವಸೆಯನ್ನು ಹುಟ್ಟಾಕಿದ್ದಾರೆ. ಇವರು ತಂಡದಲ್ಲಿದ್ದರೆ ತಂಡಕ್ಕೆ ಖಂಡಿತವಾಗಿ ಉಪಯುಕ್ತ ಆಗುತ್ತೆ. ಹಾಗಾಗಿ ಇವರನ್ನು ಆಯ್ಕೆ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಬಂದ. ನೆಹಲ್ ವಧೇರಾ ಆಲ್ರೌಂಡರ್, ಇವರನ್ನು ಕೂಡ ಖಂಡಿತವಾಗಿಯೂ ಆಯ್ಕೆ ಮಾಡ್ಕೊಳ್ತಾರೆ. ಯಾಕೆಂದರೆ ಇವರು ಅದ್ಭುತವಾದಂತಹ ಬ್ಯಾಟಿಂಗ್ ಮತ್ತು ಬೌಲಿಂಗನ್ನು ಮಾಡ್ತಾರೆ. ಹರ್ಪ್ರೀತ್ ಬ್ರಾರ್ ಇವರು ಸ್ಪಿನ್ ಬೌಲಿಂಗ್ ಮಾಡ್ತಾರೆ, ಸಮಯೋಚಿತ ಬ್ಯಾಟಿಂಗ್ ಆಡೋದ್ರಿಂದ ಖಂಡಿತವಾಗಿ ಇವರನ್ನು ಕೂಡ ಆಯ್ಕೆ ಮಾಡ್ಕೊಳ್ತಾರೆ. ಹಾಗೆಯೇ ವಿದೇಶಿ ಆಟಗಾರರ ಪಟ್ಟಿಗೆ ಹೋದರೆ ಮಾರ್ಕ್ ಸ್ಟೋಯ್ನಿಸ್ ನಮಗೆಲ್ಲರಿಗೂ ಗೊತ್ತಿದೆ, ಆಸ್ಟ್ರೇಲಿಯನ್ ಆಟಗಾರ. ಇವರನ್ನು ಕೂಡ ಆಯ್ಕೆ ಮಾಡ್ಕೊತಾರೆ, ರಿಟೈನ್ ಮಾಡ್ಕೊತಾರೆ ಪಂಜಾಬ್ ಅಂತ ಹೇಳ್ಬೋದು. ಯಾಕೆಂದರೆ ಅದ್ಭುತ ಬೌಲಿಂಗ್ ಮತ್ತು ಬ್ಯಾಟಿಂಗ್ನಲ್ಲೂ ಕೂಡ ಅದ್ಭುತ ಕಾಣಿಕೆ ನೀಡಿದ್ದಾರೆ. ಇಂಡಿಯಾ ವಿರುದ್ಧದ ಒಂದು ಏಕದಿನ ಸರಣಿಯಲ್ಲಿ ಇವರ ಬ್ಯಾಟಿಂಗ್ ನಮಗೆ ನೋಡೋದಕ್ಕೆ ಸಿಕ್ತು ಅಂತ ಹೇಳ್ಬೋದು ಬಂಧುಗಳೇ. ಇವರು ರಿಟೈನ್ ಆಗ್ತಾರೆ ಅಂತ ಹೇಳ್ಬೋದು. ನಂತರ ವೇಗದ ಬೌಲರ್ ಮಾರ್ಕ್ ಜಾನ್ಸನ್ ಕೂಡ ಈ ಒಂದು ತಂಡದಲ್ಲಿ ಕಾಣಿಸ್ಕೊಳ್ಬೋದು, ಇವರು ರಿಟೈನ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ ನಮಗೆ. ಈ ತಂಡದಿಂದ ಹೊರ ಹೋಗೋಂಥ ಆಟಗಾರರಂದರೆ ಮ್ಯಾಕ್ಸ್ವೆಲ್ ಈ ತಂಡದಿಂದ ಹೊರ ಹೋಗ್ಬೋದು ಅಂತ ನಾನು ಅಂದ್ಕೊಳ್ತೇನೆ. ಈ ಒಂದು ತಂಡ ನಿಮಗೆ ಹೇಗೆ ಅನ್ನಿಸ್ತು, ಯಾವ ಆಟಗಾರರು ರಿಟೈನ್ ಆಗ್ತಾರೆ, ಯಾರು ಆಗಬೇಕು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.